ಈಗ ನೋಡ್ತಿರೋ ಈ ವಾಚು ಸಾವಿರದ ಎಂಟುನೂರ ಎಂಬತ್ತ ಎರಡು, ಒಂದು ಜೂನಲ್ಲಿ ಆಗಿದೆ ಅಂತೆ ನೋಡಿ, ಅಲ್ಲೇ ಮೆನ್ಷನ್ ಆಗಿದೆ. ಹಂಗಂದ್ರೆ ಇದು ಆಂಟಿಕ್ ಪೀಸ್ ಅಲ್ವಾ?
ಮತ್ತೆ ಇನ್ನೇನ್ ಮತ್ತೆ?
ಎಲ್ಲ ಪೀಸ್ ಪೀಸ್ ಆಗಿತ್ತಾ?
ಹೌದು.
ನೋಡಿ, ರೆಡಿ ಆಗೋಗಿದೆ. ಅವ್ರು ವಿಡಿಯೋ ನೋಡೇ ತಂದಿರೋದಲ್ವಾ?
ಹ್ಮ್.
ಹ್ಞೂ ಹ್ಞೂ ನೋಡಿ, ನ್ಯೂಯಾರ್ಕ್ದಿದು, ಅಮೇರಿಕದಲ್ಲಿ ರೆಡಿ ಆಗಿರೋದಲ್ವಾ?
ಹ್ಮ್ ಹ್ಮ್ ನೀವೇ.
ಇದು ಏನಿತ್ತು ಕಂಡೀಷನು? ಫುಲ್ ಕೆಟ್ಟೋಗಿತ್ತಾ?
ಅಯ್ಯೋ, ಪೀಸ್ ಪೀಸ್.
ಹಾಂ, ಹಂತ ಹಂತವಾಗಿ ಎಲ್ಲ ಬಿಚ್ಕೊಂಬಂದಿದ್ರಾ?
ಹ್ಮ್
ಅದು ಎಸ್ತವ್ರು ಅನ್ಸುತ್ತೆ, ವಿಡಿಯೋ ನೋಡಿದ ಮೇಲೆ ರಿಪೇರಿ ಮಾಡ್ಸಕ್ಕೆ ಬಂದಾರೆ ನೋಡಿ.
ಹ್ಮ್ ಎಲ್ಲ ಬಂದವ್ರೆ.
ಇದಕ್ಕೊಂದೇನೋ ಒಂದು ಈ ಥರ ತೆಗಿಯಂಗೆ.
ಹೌದು.
ಹಾಂ, ಅದು ಕೀ ಕೀ ಕೊಡಕ್ಕದು ಹಿಂದಿರೋದು ಎಲ್ಲಿ ಕೊಡೋದು?
ಹೌದು ಹೌದು ಹೌದು.
ಇದಕ್ಕೆ ಕೀ ಕೊಡೋದಾ?
ಹ್ಮ್, ಕೀ ಕೊಡೋದು.
ಆ ಕಡೆ ಈ ಕಡೆ ನೋಡಿ.
ಹ್ಮ್ ಒಂದು ಸ್ಟ್ರೈಕಿಂಗು, ಒಂದು ಗೋಯಿಂಗು.
ಬಾಗ್ಲು ಹೆಂಗಿದೆ ನೋಡ್ರಿ, ಇದು ಲಾಕು. ಯಾವ ಥರ ಸಿಸ್ಟಮ್ ಹಿಂದಿನ ಕಾಲದಲ್ಲಿ ಅಂದ್ರೆ ನೋಡ್ರಿ.
ನೀವು ಯಾರು ನೋಡ್ರಿ.
ಇದೆಲ್ಲ ಏನದು ಅಲ್ಲಾಡ್ತಿದ್ಯಲ್ಲ, ಅದು ಅಲ್ಲಾಡಿದ್ರೆ ರನ್ ಆಗದ?
ಅದೇ ಪೆಂಡುಲಮ್.
ಆ ಪೆಂಡುಲಮ್ ಅಂತಲ್ಲ.
ಪೆಂಡುಲಮ್. ಪೆಂಡುಲಮ್ ಅಂತ.
ಆ ಇನ್ ಕೇಸ್ ಅದು ಮುರಿದೋಗಿದ್ರು ಅದು ನೀವು ಹೊಸ್ದಾಗ್ತಿದ್ರು.
ಎಲ್ಲ ಎಲ್ಲ ಸ್ಪಾಯಿಲ್ ಮಾಡ್ಕೊಂಡ್ ಬಂದಿದ್ರು.
ಹಾಂ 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 ನೋಡ್ರಿ, ನೈನ್ಟೀನ್ ಏಯ್ಟಿ ಟೂ ಗಡಿಯಾರ ಇದು.
ಅವ್ರು ಬಂದಾಗ ನಾವು.
ಸೂಪರ್ ಬಿಡಿ, ಖುಷಿ ಆಗತ್ತೆ ಕಣೋ ನೀನು ನೋಡಿದ್ರೆ.